ಸೊ
ಓಕೆ, ಬ್ಯಾಡಲ್ಲಿ ಆ ಒಂದು ಸಾಂಗಲ್ಲಿ ನೀವು ಕೂಡ ಕೊಲಾಬ್ರೇಷನ್ ಮಾಡಿದ್ರಿ, ಆ ಸಾಂಗಲ್ಲಿ ನೀವು ಕೂಡ ಕಾಣಿಸ್ಕೊಂಡ್ರಿ. ಅದರಿಂದ ಏನಾದರೂ ನಿಮ್ಮ ಲೈಫ್ಗೆ ಅಥವಾ ನಿಮ್ಮ ಒಂದು ರ್ಯಾಪ್ ಸಿಂಗಿಂಗ್ ಕೆರಿಯರ್ಗೆ ಏನಾದರೂ ಪ್ಲಸ್ ಆಯಿತಾ?
ಸ್ವಲ್ಪ ಡಿಜಿಟಲ್ ಪ್ರೆಸೆನ್ಸ್ ಬಂತು. ಅದು ಬಿಟ್ಟರೆ ನಾನು ಜಾಸ್ತಿ ಟ್ರೈ ಮಾಡಿಲ್ಲ ಅದಾದಮೇಲೆ. ಯಾಕಂದರೆ ಈಗ ನಾನು ರ್ಯಾಪರ್ ಲಾಂಚ್ ಆಗಬೇಕಂತ ನನಗೆ ಒಂದು ಥರ ಆಸೆ, ಬಟ್ ಮುಂಚೆ ಕಾನ್ಫಿಡೆನ್ಸ್ ಇರಲಿಲ್ಲ. ಆಮೇಲೆ ಇನ್ನೊಂದು ಕನ್ಫ್ಯೂಷನ್ ಇತ್ತಲ್ಲ, ಆ್ಯಕ್ಟ್ರ್ ಆಗಬೇಕಾ ಅದಾಗಬೇಕಾ, ಟೂ ಸಪ್ರೇಟ್ ಥಿಂಗ್ಸ್ ಅದು. So you will become jack of all trades, master of none ಅಂತಾರೆ. ಆ ಥರ ಆಗಬಾರ್ದಂತ ನಾನು ಆ್ಯಕ್ಟಿಂಗ್ ಮೇಲೆ ಹೋಗ್ಬಿಟ್ಟೆ. ಈಗ ಒಂದು ಫಿಲ್ಮ್ ಆಗಿದೆ, ಇನ್ನೊಂದು ಆಗುತ್ತೆ ಹೋಪ್ಫುಲಿ ಸೂನು. ಸೊ ಮಧ್ಯದಲ್ಲಿ ಒಂದು ಸಾಂಗ್ ರಿಲೀಸ್ ಮಾಡೋಣ ಅಂತ, ಬೈಲಿಂಗ್ವಲ್ ಕನ್ನಡ ಆ್ಯಂಡ್ ಹಿಂದಿ, ಒಂದು ನಂದೇ ವಾಯ್ಸಲ್ಲಿ ನಾನೇ ಬರೆದ್ಬಿಟ್ಟು ರ್ಯಾಪ್ ಮಾಡೋಣ ಅಂತ ಇದ್ದೀನಿ. ಆಮೇಲೆ ಅದು ರ್ಯಾಪ್ ಇರುತ್ತೆ, ಹಿಪ್ ಹಾಪ್ ಇರುತ್ತೆ, ಗೊತ್ತಿಲ್ಲ, ನೋಡೋಣ.
ಓಕೆ, ಕನ್ನಡ ರ್ಯಾಪ್ ಸಿಂಗಿಂಗ್ ಒಂದು ಹಿಸ್ಟ್ರಿಲಿ chandhn shetty, ಆಲೋಕೆ ಮತ್ತು ರಾಹುಲ್ ಡಿಟ್ಟೋ, ಆಮೇಲೆ ಎಮ್ ಸಿ ಬಿಜು, ಸೊ ಇಷ್ಟು ಜನ ಹೈಲೈಟಾಗಿ ಕಾಣಿಸ್ಕೋತಾರೆ. ಇವರಲ್ಲಿ ನಿಮಗೆ ಕಮ್ ಬ್ಯಾಕ್ ಮಾಡೋದಾದರೆ ಯಾರು ಮಾಡಬೇಕು, ಯಾರು ಯಾರೆಲ್ಲ ಅಷ್ಟೊಂದು ಎನರ್ಜಿ ಮತ್ತು ಯಾರೆಲ್ಲ ಆ ಥರದ್ದೊಂದು ಕಂಟೆಂಟ್ ಇದೆ ಅಂತ ನಿಮ್ಗನ್ಸುತ್ತೆ? ಯಾರು ಬರಬೇಕು ವಾಪಸ್ಸು, ಎದ್ದು ನಿಲ್ಲಬೇಕು?
ಎಲ್ಲರ ಹತ್ರ ಇದೆ, but the problem is we want something new to the next level ಅಲ್ಲ. ಎಲ್ಲರೂ ಪ್ರೂವ್ ಮಾಡಿದ್ದಾರೆ ಅವ್ರು ಸೂಪರ್ ಅಂತ. ಜನ they have fans. Ditto ಇರಲಿ, ಅವಲೋಕೆ ಇರಲಿ, ಎಮ್ ಸಿ ಬಿಜು ಇರಲಿ, ಎಲ್ಲರಿಗೂ ತುಂಬ ಫ್ಯಾನ್ಸ್ ಇದ್ದಾರೆ. Not just in Bangalore, ನೀವು ಆಚೆ ಹೋದ್ರೂ ನಿಮಗೆ ಸಿಗ್ತಾರೆ, ಅವ್ರು ಅವ್ರದ್ದು ಒಂದು ರೀಚ್ ಇದೆ. ಬಟ್ ನಾನೇನು ಯೋಚನೆ ಮಾಡ್ತಾ ಇರೋದು, is this the end of it ಅಥವಾ there is like another level to it? For example, ನಾನು ನೋಡಿದ್ದೀನಿ ಎಲ್ಲ, ಮುಂಬೈಗೆ ಹೋಗ್ತಾ ಇರ್ತೀನಿ, ಹೆಂಗೆ ಬೆಳೆದಿದೆ ಅದು ರ್ಯಾಪ್ ಇಂಡಸ್ಟ್ರಿ ಇರಲಿ, I mean underground independent ಮ್ಯೂಸಿಕ್ದು ಸೀನು, ಬರೀ ರ್ಯಾಪ್ ಅಂತ ಇಲ್ಲ, ಈವನ್ ಲವ್ ಸಾಂಗ್ಸು, how ಹೊಸ ಹೊಸ ಜನ ಬರ್ತಾ ಇದ್ದಾರೆ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಸೊ ನಮ್ದು ನೆಕ್ಸ್ಟ್ ಲೆವೆಲ್ ಏನಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಇನ್ the Kannada industry. ನಮ್ಮ ನೆಕ್ಸ್ಟ್ ಲೆವೆಲ್ ಏನು? ಓಕೆ, ಯೂಟ್ಯೂಬ್ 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 ಮಾಡಿದ್ದೀವಿ, ಬಟ್ ಇಂಟರ್ನ್ಯಾಷನಲ್ ಹೆಂಗೆ ಹೋಗೋದು ಈಗ, ಪ್ಯಾನ್ ಇಂಡಿಯಾ ಹೆಂಗೆ ಹೋಗೋದು? ಹ್ಞೂ so why we cannot do that? ನಿಮ್ಗೆ ಗೊತ್ತಿರಲ್ಲ, ಅಷ್ಟೊಂದು ನಮ್ಮ ಕನ್ನಡವರು, ಕನ್ನಡಿಗ ರ್ಯಾಪರ್ಸ್ ಇದ್ದಾರೆ, ಇಂಗ್ಲೀಷ್ ರ್ಯಾಪ್ ಮಾಡೋರು, ನನ್ನ ಫ್ರೆಂಡ್ಸು, ಅವರು ಅಮೇರಿಕಾಯಿಂದ ಬೆಳೆದು ಬಂದಿದ್ದಾರೆ, ಸ್ಟ್ರಾಂಗ್ ಇಂಗ್ಲೀಷ್ ರ್ಯಾಪರ್ಸು. ಬಟ್ ನಾನೇ ಅಪ್ರೋಚ್ ಮಾಡಿದ್ದೀನಿ ಕೆಲವು ಕನ್ನಡ ರ್ಯಾಪರ್ಸ್ಗೆ, ಹೇಳಿದ್ದೀನಿ, why don't you collaborate? ಏ ನಮ್ಮವರೇ ಅಲ್ಲ ಅವರು, ಸೊ ಅವರು ಇಂಗ್ಲೀಷ್ ಹಾಡ್ತಾರೆ, ನೀವು ಕನ್ನಡದಲ್ಲಿ ಹಾಡಿ, ಒಂದು ಯೂನಿವರ್ಸಲ್ ರೀಚ್ ಬರುತ್ತೆ ಅಲ್ಲ. Let somebody sit in the United States and listen to Kannada words ಅಲ್ಲ. See, if it's in English, ಅವ್ರು ಅದನ್ನು ಕೇಳ್ತಾರೆ, ಕನ್ನಡ ಬರಲಿ, ನಮಗೆ ರೀಚ್ ಅದು.
ಬಟ್ ಯಾರು ಅರ್ಥ ಮಾಡ್ಕೊತ ಇಲ್ಲ.
ಯಾಕೆ ಅಂದರೆ ನೀವು ಅವಾಗಿಂದ ಹೇಳ್ತಾ ಇದ್ದೀರಾ ಕೊಲಾಬ್ರೇಷನ್ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ. ಬಟ್ ಈ ಇರುವಂತಹ ರ್ಯಾಪರ್ಸ್ಗಳು ಯಾಕೆ ಈ ಮನಸ್ಥಿತಿಗೆ ಬರ್ತಾ ಇಲ್ಲ ನಿಮ್ಮ ಪ್ರಕಾರ? ಯಾಕೆ ಅವರು ಬೇರೆಯವ್ರನ್ನ ಒಳಗೆ ತರ್ಕೊತಿಲ್ಲ? ಅಂದರೆ ಒಳಗೆ ತೊಗೊಂಬಂದರೆ ಎಲ್ಲಿ ಅವ್ರು ಬೆಳೀತಾರೆ ಅನ್ನೋ ಒಂದು ಕಾರಣಕ್ಕೆ, ಅಥವಾ ನಾವೆಲ್ಲಿ ಅಥವಾ ಅವ್ರಿಗಿಂತ ಕೆಳಗೆ ಬಂದ್ಬಿಡ್ತೀವಿ ಅನ್ನೋ ಒಂದು ಬೈಕ?
It's becoming like kids. ಏ ನನ್ನ ಟಾಯ್ ನನ್ನ ಟಾಯ್, ನಾನು ಕೊಡಲ್ಲ ನಾನು ಕೊಡಲ್ಲ ನಾನು ಕೊಡಲ್ಲ, ನಾನೇ ಆಟ ಆಡೋದಿದ್ದಾರೆ. So it's becoming like that. What they're not understanding is, share ಮಾಡಿದ್ರೆ maybe that guy will click more than you, but ನಿಮಗೂ ಅಲ್ಲಿ ಎಕ್ಸ್ಪೋಜರ್ ಸಿಗುತ್ತೆ ಅಲ್ಲ. ಬಟ್ ಎಷ್ಟು ಟ್ರೈ ಮಾಡಿದ್ದೀನಿ ನಾನು, ಎಲ್ಲ ರೀ ಏನಾಗುತ್ತೆ ಅಂದರೆ ಎಲ್ಲ ನಾನೇ ಕಾಣಿಸ್ಬೇಕು ಸ್ಕ್ರೀನಲ್ಲಿ, ನಾನೇ ಇರಬೇಕು, ಎಲ್ಲ ಕ್ರೆಡಿಟ್ಸ್ ಬೇಕಾದರೆ ಹಿಂದೆ ನಿಂತ್ಕೊಳ್ಳಿ ನೀವೆಲ್ಲ ಒಂದು ಲೈನಲ್ಲಿ, ನಾಲ್ಕು ಕಾರ್ ಇರುತ್ತೆ. This is the trend there is going. Collaborations ಮಾಡಿದ್ರೆ ಹೇಳ್ತಾ ಇದ್ದೀನಿ, the type of talent that we have in Karnataka, hundred and ten percent international ಒಂದು ಪ್ರಯತ್ನ ಪಡಬೇಕು, ಆಗುತ್ತೆ, ಒಂದು ಇಂಟರ್ನ್ಯಾಷನಲ್ ನೇಮ್ ಆಗುತ್ತೆ.
ಎಲ್ಲ ಎಲ್ಲ ಎಕ್ಸ್ಪೀರಿಯನ್ಸು ನಿಮ್ಗಾಗಿದೆ ಅನಿಸುತ್ತೆ. ಹಿಂದೆ ನಿಂತಿರಿ ಅನ್ನೋ ಒಂದು ಮಾತುಗಳನ್ನೆಲ್ಲ ಕೇಳಿ ಬಂದಿದ್ದೀರಾ ಮುಂದೆ.
ನಿಂತಿರೋದೆಲ್ಲ ಅಯ್ಯೋ ಕಾಣಿಸ್ತಾ ಇದ್ರ ಮಲ್ಕೊಳ್ಳಿ ಅಲ್ಲಿ ಮಲ್ಕೊಳ್ಳಿ ಅಂತ ಮಲ್ಗಿಸ್ಬಿಟ್ಟಿದ್ದಾರೆ ನನಗೆ. ಎಲ್ಲ ನೋಡಿ ಬಂದಿದ್ದೀವಿ ನಾವು. ಯಾಕಂದರೆ ನೋಡಿ, we don't have any godfathers in the industry ಎಲ್ಲ. ಫಸ್ಟ್ ಆಫ್ ಆಲ್ ಲ್ಯಾಂಗ್ವೇಜೇ ಬರ್ತಾ ಇರಲಿಲ್ಲ. ಸೊ ನನ್ನ ಸ್ಟ್ರಗಲ್ ಬಗ್ಗೆ ಏನು ಹೇಳೋದು. ಸೊ ಫ್ರಮ್ ಝೀರೋಯಿಂದ ಒಂದು ಟೆನ್ಗೆ ಬಂದಿದ್ದೀವಿ, ತೌಸಂಡ್ಗೆ ಹೋಗಬೇಕು, ಇನ್ನೂ ಲಂಬ ದಾರಿ ಇದೆ.
ಸೂಪರ್. ಒಟ್ಟಿನಲ್ಲಿ ಈ ಒಂದು ರ್ಯಾಪ್ ವಿಷಯನೇ ನಾವು ತಗೊಂಡಾಗ ಅದರಲ್ಲಿ ನಿಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆ ಒಂದು ಪಕ್ಕಾ ಚಾಕ್ಲೇಟ್ ಗರ್ಲ್ ಆಗಿರ್ಬೋದು, ಬ್ಯಾಡ್ ಸಾಂಗ್ ಆಗಿರ್ಬೋದು, ಇದು ಬರೋದಕ್ಕೆ ಒನ್ ಆಫ್ the reason ಕೂಡ ನೀವು. ಯಾಕೆಂದರೆ ಅದು ಎರಡು ಕೂಡ ಎರಡು ಸಾಂಗ್ಗೆ ಅದರದ್ದೇ ಆದಂಥ ಒಂದು ಫಾಲೋವರ್ಸ್ ಇದ್ದಾರೆ. ಸೊ ಅವ್ರುಗಳು ಎಂಜಾಯ್ ಮಾಡಬೇಕಾದ್ರೆ ಅದರಲ್ಲಿ ನೀವು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಬಟ್ ಆ ಎಂಜಾಯ್ಮೆಂಟ್ನ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗ್ತಾಯಿತ್ತು?
ತುಂಬ ಖುಷಿ ಆಗ್ತಾಯಿರುತ್ತೆ ರೀ. ಕೆಲವು ಸಲ ಕ್ಲಬ್ಸ್ಗೆ ಹೋಗ್ತೀನಿ ಅಲ್ಲ, ಅಲ್ಲಿ ಆ ಸಾಂಗ್ ಪ್ಲೇ ಮಾಡ್ತಾರೆ, ಜನ ಕ್ರೇಜಿ ಥರ ಡ್ಯಾನ್ಸ್ ಮಾಡ್ತಾರೆ. ಆ್ಯಂಡ್ ಕೆಲವು ಸಲ ನಂಬಕ್ಕಾಗಲ್ಲ, ಏ ನಾನು ಬರ್ದಿರೋದು ಇದು, <laughs> ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ ಅಂತ. ಸೊ ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ಆ್ಯಂಡ್ ಅದು ಚಂದನ್ಗೆ ಕ್ರೆಡಿಟ್ ಹೆಂಗೆ ಹೋಗುತ್ತೆ ಅಂದರೆ, Chandan had the outlook. Commercially successful rapper ಅಂದರೆ chandhn shetty. ಅದು ಒಂದು ಲೆಜೆಂಡ್ ಥರ ಆಗೋಯ್ತು ಅದು ಅದು ಚೇಂಜ್ ಮಾಡೋಕ್ಕಾಗಲ್ಲ. You can make better music than him, you can make worse music than him, but you can not become him. ಆ ಥರ ಆಗೋಯ್ತು ಅವ್ರದ್ದು. ಸೊ ಒಂದು ಅವ್ರ ಹತ್ರ ಈಗ he has ways. ನಾವು ಹಿ ಅವ್ನು ಬೇಕಂದರೆ ಏನು ಬೇಕಾದ್ರೂ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಂಟರ್ನ್ಯಾಷನಲ್ಲೂ ಮಾಡ್ಬೋದು. So he has to try ಅಷ್ಟೇ. ಈಗ ಕಿ ಇಲ್ಲಪ್ಪ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅವ್ರ ಮನಸ್ಸಿಗೆ ಬರಬೇಕು. ಬಟ್ ನನಗೆ ಅರ್ಥ ಆಗುತ್ತೆ, ಅದು ಒಂದು ಫ್ಯಾನ್ ಫಾಲೋಯಿಂಗ್ ಇದೆ ಅವ್ರಿಗೆ.
ಏನದು ಸ್ಯಾಟಿಸ್ಫೈ ಮಾಡೋದಿದೆ ನೋಡಿ, ಅದೊಂದು ತುಂಬ ಕಷ್ಟವಾದ ಕೆಲಸ ಅದು. Because ತುಂಬ ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನಾನು ಹೋದರೆ ಬನ್ನಿ ಚಂದನ್ ಕೆಲಸ ಮಾಡೋಣ, ನಾನು ಇಂಗ್ಲೀಷಲ್ಲಿ ಬರೀತೀನಿ, ನೀವು ಇಂಗ್ಲೀಷಲ್ಲಿ ಹಾಡಬೇಡಿ ಅಂದರೆ ಬೈತಾರೆ ಜನ ಆಮೇಲೆ. ಏಯ್ ನೀನು ಕನ್ನಡ ರ್ಯಾಪರು, ಯಾಕೆ ಇಂಗ್ಲೀಷ್ಗೆ ಹೋಗ್ತಿದ್ಯಾ, ಯಾಕೆ ಇಂಗ್ಲೀಷ್, ಆ ಭಯ ಇರುತ್ತೆ. ನಾನೇನು ಹೇಳ್ತೀನಿ, ಫಸ್ಟ್ ಮಾಡಿ ತೋರಿಸಿ, ಗೊತ್ತಿಲ್ಲ ಇಷ್ಟ ಆಗಿಬಿಟ್ರೆ, ಯೂನಿವರ್ಸಲ್ ಹಿಟ್ ಆಗಿಬಿಟ್ರೆ ನೋಡೋಣ ಏನಾಗುತ್ತೆ, ಇಲ್ಲಾಂದರೆ ನಾನೇ ಮಾಡ್ತೀನಿ ರೀ.